Krishna Guruvayurappa ಭಗವಾನೇ.
Sushma स्वराजः लोकसभायाः सदस्यत्वेन निर्वाचितः।
अहं बांसुरी स्वराजः यः लोकसभायाः सदस्यत्वेन निर्वाचितः।
मेरे लिए काफी भावुक क्षण है।
লোকসভাৰ সদস্য নিৰ্বাচিত হোৱাত ঈশ্বৰৰ নামত শপত খাই কওঁ যে
लोकसभायाः सदस्यत्वेन निर्वाचितः निश्चयेन परमेश्वरस्य नाम्ना शपे।
18ನೇ ಲೋಕಸಭೆ ನಿನ್ನೆಯಷ್ಟೇ ಆರಂಭವನ್ನು ಪಡ್ಕೊಂಡಿದೆ. ನರೇಂದ್ರ ಮೋದಿ ಪ್ರಮಾಣ ವಚನದ ನಂತರ ಲೋಕಸಭೆಯಲ್ಲಿ ಎಲ್ಲ ಸಂಸದರು ಪ್ರಮಾಣ ವಚನವನ್ನು ಬೋಧಿಸಲಾಗಿದೆ. ಎಲ್ಲರೂ ಕೂಡ ಸಂಸದರು, ನವ ಸಂಸದರು ಸಂಸತ್ತಿಗೆ ಕಾಲಿಟ್ಟಿದ್ದಾರೆ. ಇದರಲ್ಲಿ ದೇಶದ ಎಲ್ಲ ಮೂಲೆಗಳ ಸಂಸದರು ವಿಶೇಷವಾಗಿ ಗಮನ ಸೆಳೆದರು. ತಮ್ಮ ಮಾತೃಭಾಷೆಯಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದರು ಬಹಳ ಸಂಸದರು, ನಮ್ಮ ಕನ್ನಡದವರು ಕೂಡ. ಆದರೆ 5 ಜನ ಸಂಸದರು ವಿಶೇಷವಾಗಿ ಗಮನ ಸೆಳೆದರು, ಹೈಲೈಟ್ ಆದರು. ಆ ಸಂಸದರು ಯಾರು? ದೇಶದ 4 ಮೂಲೆಗಳ 5 ಸಂಸದರು ಗಮನ ಸೆಳೆದಿದ್ದಾದರೂ ಯಾಕೆ? ಆ 5 ಸಂಸದರು ಯಾರು ಅಂತ ಹೇಳೋದಾದ್ರೆ ಮೊದಲಿಗೆ ಹೇಳ್ಬಿಡ್ತೀನಿ. suresh gopi ಕೇರಳದ ತ್ರಿಶೂರ್ನಿಂದ, ಹಾಗೆ ಬಾನ್ಸುರಿ ಸ್ವರಾಜ್ ನವದೆಹಲಿ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಯಿಂದ, ಸುಷ್ಮಾ ಸ್ವರಾಜ್ ಅವರ ಮಗಳು, ಕಂಗನಾ ರಣೌತ್ ನಟಿಯಾಗಿದ್ದವರು ಮಂಡಿ ಲೋಕಸಭಾ ಕ್ಷೇತ್ರ ಹಿಮಾಚಲ್ ಪ್ರದೇಶದಿಂದ, ತರುಣ್ ಗೊಗೊಯ್ ಜೊರಾಟ್ ಅಸ್ಸಾಂನಿಂದ, ಹಾಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ನಮ್ಮದೇ ಉತ್ತರ ಕನ್ನಡದಿಂದ. ಹಾಗಾದ್ರೆ ಇವರು ಗಮನ ಸೆಳೆದಿದ್ದು ಯಾಕೆ? ಯಾಕೆ ಒಂದಷ್ಟು ವಿವಾದಗಳು, ಸುದ್ದಿಗಳು ಇವರ ಬಗ್ಗೆ ಮಾತ್ರ ಕೇಳಿಸ್ತು ಅಂತ ನೋಡೋದಾದ್ರೆ, suresh gopi ತ್ರಿಶೂರ್ ಲೋಕಸಭಾ ಕ್ಷೇತ್ರದಿಂದ, ಕೇರಳದಿಂದ ಬಿಜೆಪಿಯ ಮೊದಲ ಸಂಸದ suresh gopi ಅವರು ಪ್ರಮಾಣ ವಚನಕ್ಕೆ ಆ ವೇದಿಕೆಗೆ ಕಾಲಿಟ್ಟಾಗ ಅಲ್ಲಿ ಸ್ಪೀಕರ್ ಪಕ್ಕದ ವೇದಿಕೆಯಲ್ಲಿ ಕೃಷ್ಣ ಗುರುವಾಯೂರಪ್ಪ ಭಗವಾನೇ ಅಂತ ಮೊದಲು ಅವರು ಮಂತ್ರವನ್ನು ಜಪಿಸ್ಕೊಳ್ತಾರೆ ಮನಸ್ಸಲ್ಲೇ. ಅಂದರೆ ಯಾವುದೇ ಪ್ರಮಾಣ ವಚನ ಶುರುವಾಗುವ ಮೊದಲು ಬಹುತೇಕ ಸಂಸದರು ಯಾವುದನ್ನು ಕೂಡ ಹೇಳೋದಿಲ್ಲ, ನೇರವಾಗಿ ತಮ್ಮ ಹೆಸರು ಪ್ರಮಾಣ ವಚನವನ್ನು ಹೇಳ್ತಾರೆ. ಆದರೆ ಇಲ್ಲಿ suresh gopi ಮೊದಲಿಗೆ ದೇವರನ್ನು ಸ್ಮರಿಸಿದ್ದು, ಕೃಷ್ಣನನ್ನ, ಗುರುವಾಯೂರಪ್ಪನನ್ನ, ಹಾಗೆ ಭಗವಾನ್ ದೇವರನ್ನ ಸ್ಮರಿಸಿದ್ದು. ಇವರೆಲ್ಲರನ್ನೂ ಕೂಡ ದೇವರು ಅಂತ ಹೇಳಿ, ಎಂದೇ ಗುರುವಾಯೂರಪ್ಪ ಅಂತ ಹೇಳಿ ಕೇರಳದವರು ಹೇಳ್ತಾರೆ ಯಾವಾಗಲೂ. ಹಾಗೇನೆ ಆ ಗುರುವಾಯೂರಪ್ಪ, ಕೇರಳದ ಮೂಲದೈವ ಕೃಷ್ಣ ಭಗವಾನ್, ಇವರೆಲ್ಲರನ್ನ ಕೂಡ ಸ್ಮರಿಸ್ತಾ suresh gopi ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದು ವಿಶೇಷ ಅಂತ ಅನಿಸ್ತು.
ಕೃಷ್ಣ ಗುರುವಾಯೂರಪ್ಪ ಭಗವಾನೇ. ലോകസഭയിലെ അംഗമായി തെരഞ്ഞെടുക്കപ്പെട്ടിരിക്കുന്ന
ಇನ್ನು ಬಾನ್ಸುರಿ ಸ್ವರಾಜ್ ನವದೆಹಲಿಯ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ನವದೆಹಲಿಯಲ್ಲಿ ಕಳೆದ ಬಾರಿ ಮೀನಾಕ್ಷಿ ಲೇಖಿ ಇದ್ರು 2014-19ರಲ್ಲಿ ಬಿಜೆಪಿಯ ಹಿರಿಯ ನಾಯಕಿ. ಈ ಬಾರಿ ಸುಷ್ಮಾ ಸ್ವರಾಜ್ ಪುತ್ರಿಗೆ ಅವಕಾಶ ಸಿಕ್ಕಿದ್ದು. ಇಲ್ಲಿ ಸುಷ್ಮಾ ಸ್ವರಾಜ್ ಹೇಗೆ ಸಂಸ್ಕೃತದಿಂದ ಪ್ರಮಾಣ ವಚನವನ್ನು ಸಂಸ್ಕೃತ ಭಾಷೆಯಲ್ಲಿ ಸ್ವೀಕರಿಸ್ತಾ ಇದ್ರು, ಅದೇ ರೀತಿಯಲ್ಲಿ ಬಾನ್ಸುರಿ ಸ್ವರಾಜ್ ಕೂಡ ತಮ್ಮ ತಾಯಿಯ ಹಾದಿಯನ್ನು ಹಿಡಿದ್ರು. ಇವೆರಡನ್ನು ಕೂಡ ಕಂಪೇರ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ತಾಯಿಯ ರೀತಿಯಲ್ಲೇ ಮಗಳು ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು ಅಂತ ಎಲ್ಲ ಕಡೆ ಸುದ್ದಿ ಆಗ್ತಾ ಇತ್ತು. ಹಾಗೇನೆ ತಾಯಿ ಸುಷ್ಮಾ ಸ್ವರಾಜ್ ವಿದೇಶಾಂಗ ಸಚಿವೆಯಾಗಿದ್ರು, ಪ್ರಧಾನಿ ಆಗ್ತಾರೆ ಅನ್ನುವಂತಹ ಒಂದು ಭರವಸೆಯನ್ನು ಕೂಡ ಮೂಡಿಸಿದ್ರು. ತಾಯಿಯ ರೀತಿಯಲ್ಲೇ ಮಗಳು ಕೂಡ ಮೊದಲ ಬಾರಿಗೆ ಸ್ಪರ್ಧೆ ಮಾಡಿ ಆಯ್ಕೆಯಾಗಿದ್ದಾರೆ. ಭವಿಷ್ಯದಲ್ಲಿ ದೊಡ್ಡ ಭರವಸೆ ಹಾಗೆ ದೊಡ್ಡ ಬಿಜೆಪಿಗೆ ಒಂದು ಶಕ್ತಿಯಾಗಬಲ್ಲಂತ ನಾಯಕಿ ಆಗ್ತಾರೆ ಬಾನ್ಸುರಿ ಸ್ವರಾಜ್ ಅಂತ ಕೂಡ ಸದ್ಯ ಚರ್ಚೆ ಮಾಡಲಾಗ್ತಾ ಇದೆ. ನವದೆಹಲಿ ಲೋಕಸಭಾ ಕ್ಷೇತ್ರದಿಂದ ಬಾನ್ಸುರಿ ಸ್ವರಾಜ್ ಆಯ್ಕೆಯಾಗಿದ್ದಾರೆ. ಇಲ್ಲಿ 9, 10 ವಿಧಾನಸಭಾ, 10 ವಿಧಾನಸಭಾ ಕ್ಷೇತ್ರಗಳಲ್ಲಿ 10ರಲ್ಲೂ ಕೂಡ ಆಮ್ ಆದ್ಮಿ ಗೆದ್ದಿದ್ರು ಕೂಡ ಬಾನ್ಸುರಿ ಸ್ವರಾಜ್ ಇಲ್ಲಿ ಬಿಜೆಪಿಯಿಂದ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಹಾಗಾಗಿ ನಿಜಕ್ಕೂ ಬಿಜೆಪಿಗೊಂದು ಶಕ್ತಿಯಾಗುವ ಲಕ್ಷಣ ಇದೆ ಅಂತ ಅನ್ನಿಸ್ತಾ ಇದೆ.
सुषमा स्वराजः लोकसभायाः सदस्यत्वेन निर्वाचितः निश्चयेन परमेश्वरस्य नाम्ना शपे यत् अहं विधिना स्थापितं भारतस्य संविधानं प्रति सत्यां श्रद्धां निष्ठां च धारयिष्ये, यत् अहं भारतस्य सम्पूर्ण प्रभुत्व संपन्नताम् अखण्डतां च रक्षिष्यामि।
अहं बांसुरी स्वराजः यः लोकसभायाः सदस्यत्वेन निर्वाचितः ईश्वरस्य नाम्ना शपे यद् अहं विधिना स्थापितं भारतस्य संविधानं प्रति सत्यां श्रद्धां निष्ठां च धारिष्ये। अहं भारतस्य प्रभुताम् अखण्डतां च अक्षुण्ण रक्षिष्यामि तथा यत् पदं ग्रहीतुम् अहम् उद्यतः अस्मि तस्य कर्तव्यानि श्रद्धापूर्वकं निर्वक्ष्यामि।
ಇನ್ನು ನಟಿಯಾಗಿದ್ದವರು ಸಾಕಷ್ಟು ವಿರೋಧಗಳನ್ನು ಎದುರಿಸಿ ಈಗ ರಾಜಕೀಯದಲ್ಲಿ ಗೆದ್ದು ಬಂದ ಕಂಗನಾ ರಣಾವತ್ ಹಿಮಾಚಲ್ ಪ್ರದೇಶದ ಮಂಡಿಯಿಂದ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿ ತುಂಬ ಭಾವನಾತ್ಮಕವಾಗಿತ್ತು ಇದು ಅಂತ ಹೇಳ್ಕೊಂಡ್ರು. ಹಾಗೆಯೇ ಈ ಪ್ರಮಾಣ ವಚನದ ನಂತರ congress ನವರು ಹಾಗೆ ಮಿತ್ರ ಪಕ್ಷಗಳವರು ಸಂವಿಧಾನದ ಪ್ರತಿಗಳನ್ನು ಹಿಡಿದು ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ, ಸಂವಿಧಾನ ರಕ್ಷಣೆ ಮಾಡೋದಿಲ್ಲ ಈ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ ಅಂತ ಕೇಳಿದ ಪ್ರಶ್ನೆಗೆ ಈಗಲಾದರೂ ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಿ congress ಅದರ ಮಿತ್ರ ಪಕ್ಷಗಳು ಕೆಲಸ ಮಾಡಲಿ ಅಂತ ಹೇಳಿದರು. ಯಾಕಂದರೆ ಕಳೆದ ಹಿಂದಿನ ಎರಡು ಲೋಕಸಭಾ 17, 16, 17ರಲ್ಲಿ 2014, 19ರ ಅಂದರೆ 16ನೇ ಲೋಕಸಭೆ 17ನೇ ಲೋಕಸಭೆಯಲ್ಲಿ congress ಗೆ ಕೇವಲ 40-50 ಸ್ಥಾನಗಳಷ್ಟೇ ಬಂದಿದ್ದು. ಹಾಗಾಗಿ ಒಂದು ರಚನಾತ್ಮಕವಾಗಿ ವಿರೋಧ ಪಕ್ಷದ ಸ್ಥಾನವನ್ನು ಕೂಡ congress 44 ಸ್ಥಾನ ಬಂದ ಕಳ್ಕೊಂಡ್ಬಿಟ್ಟಿತ್ತು 2014ರಲ್ಲಿ. ಹಾಗಾಗಿ ಈ ಮಟ್ಟಿಗಿನ ಹೀನಾಯ ಹಿನ್ನಡೆಯಾಗಿತ್ತು. ಈ ಬಾರಿ ಆದರೂ ಕೂಡ ರಚನಾತ್ಮಕ ವಿರೋಧ ಪಕ್ಷವಾಗಿ ಅವರು ಕೆಲಸ ಮಾಡಲಿ, ಅವರ ಸಂಖ್ಯೆ ಹೆಚ್ಚಿದೆ ಅನ್ನುವ ರೀತಿಯಲ್ಲಿ ಟಾಂಗ್ ಅನ್ನ ಕೊಟ್ಟರು ಆರಂಭದಲ್ಲೇ.
लिए काफी भावुक क्षण है।
मैम, जिस तरह से संविधान को लेकर के विपक्ष प्रोटेस्ट कर रहा है, प्रधानमंत्री कह रहे हैं सबको साथ लेकर चलेंगे।
I think जैसा कि हमारे प्रधानमंत्री जी ने कहा कि पूरे देश को ये उम्मीदें हैं कि फाइनली जो है ये विपक्ष जो है एक अच्छा विपक्ष, एक जो है एक वैल्यूएबल ऑपोजिशन बन के उभर के आए, तो ये उम्मीदें हैं विपक्ष से। अब की बार देखते हैं ये लोग क्या करते हैं, सिर्फ चिलम चिली करेंगे या कुछ valuable they'll bring to table, we'll see.
ಇನ್ನು ಮತ್ತೊಬ್ಬರು ಪ್ರಮುಖವಾಗಿ ಗಮನ ಸೆಳೆದವರು ಅಂದರೆ ತರುಣ್ ಗೊಗೊಯ್. ತರುಣ್ ಗೊಗೊಯ್, ಗೌರವ್ ಗೊಗೊಯ್ ಗಮನ ಸೆಳೆದಿದ್ದಿಲ್ಲಿ. ತರುಣ್ ಗೊಗೊಯ್ ಅವರ ಮಗ ಅಸ್ಸಾಂನ ಮುಖ್ಯಮಂತ್ರಿ, ಲಾಂಗೆಸ್ಟ್ ಸರ್ವಿಂಗ್ ಚೀಫ್ ಮಿನಿಸ್ಟರ್, ಅತ್ಯಂತ ಹೆಚ್ಚು ಗಮನ ಅಂದರೆ ಹೆಚ್ಚು ಕಾಲ ಅಸ್ಸಾಮನ್ನು ಆಳಿದಂಥ ತರುಣ್ ಗೊಗೊಯ್ ಅವರ ಪುತ್ರ ಗೌರವ್ ಗೊಗೊಯ್ ಇವರಿಗಾಗಲೇ ಲೋಕಸಭೆಯಲ್ಲಿ congress ನ ಏನು ವಿರೋಧ ಪಕ್ಷದ ಉಪನಾಯಕ ಆಗಿ ಕೂಡ ಕೆಲಸ ಮಾಡಿದವರು. 41 ವರ್ಷದ ಯುವ ಸಂಸದ. ಹಾಗಾಗಿ ಇವರ ಬಗ್ಗೆ ಬಹಳಷ್ಟು ಅಪ್ರಿಸಿಯೇಷನ್ ಇದೆ. ತಂದೆಯ ರೀತಿಯಲ್ಲೇ ಅಸ್ಸಾಂಗೆ ಚೀಫ್ ಮಿನಿಸ್ಟರ್ ಕೂಡ ಆಗ್ತಾರೆ ಅನ್ನುವಂಥ ಭರವಸೆ ಇದೆ. ಸದ್ಯಕ್ಕೆ ಬಿಜೆಪಿಯಿಂದ ಹಿಮಂತ್ ಬಿಸ್ವಾಸ್ ಶರ್ಮಾ ಬಹಳ ಸ್ಟ್ರಾಂಗ್ ಆಗಿ ಚೀಫ್ ಮಿನಿಸ್ಟರ್ ಆಗಿ ಸೌಂಡ್ ಮಾಡ್ತಾ ಇದ್ದಾರೆ. ಆದರೆ congress ನಿಂದ ಅಸ್ಸಾಂನಲ್ಲಿ ಗೌರವ್ ಗೊಗೊಯ್ ಬರುವ ದಿನಗಳಲ್ಲಿ CM ಆಗ್ತಾರೆ ಅನ್ನುವಂಥ ಭರವಸೆ ಅಲ್ಲಿನ ಜನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೇನೆ ಜೊರಾಟ್ ಲೋಕಸಭಾ ಕ್ಷೇತ್ರದಿಂದ ಗೌರವ್ ಗೊಗೊಯ್ ಆಯ್ಕೆಯಾಗಿ ತಮ್ಮ ಅಸ್ಸಾಮಿ ಭಾಷೆಯಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದು ವಿಶೇಷವಾಗಿತ್ತು. ಹಾಗಾಗಿ ಇಲ್ಲಿನ ಜನ ಕೂಡ ಅವರನ್ನ ಬಹಳಷ್ಟು ಮೆಚ್ಕೊಂಡಿದ್ದಾರೆ. ಬರುವ ದಿನಗಳಲ್ಲಿ congress ನ ಒಬ್ಬ ಭರವಸೆಯ ನಾಯಕ ಆಗ್ತಾರೆ ಗೌರವ್ ಗೊಗೊಯ್ ಅನ್ನೋದು. ಹಾಗೆ ಮಾತುಗಾರಿಕೆಯಲ್ಲಿ ಅಥವಾ ವಿಚಾರಗಳಲ್ಲಿ ಗೌರವ್ ಗೊಗೊಯ್ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿ ಈಗಾಗಲೇ ಅವರ ಅಭಿಮಾನಿಗಳು ಹಾಗೆ ಅಸ್ಸಾಂನಾದ್ಯಂತ ಬಹಳಷ್ಟು ಅಭಿಮಾನಿಗಳು ಅವರಿಗೆ ಹೆಚ್ಚಾಗಿದ್ದಾರೆ.
মই গৌৰৱ গগৈ লোকসভাৰ সদস্য নিৰ্বাচিত হোৱাত ঈশ্বৰৰ নামত শপত খাই কওঁ যে বিধিৰ দ্বাৰা স্থাপন কৰা ভাৰতৰ সংবিধানৰ প্ৰতি মই প্ৰকৃত বিশ্বাস আৰু নিষ্ঠা পোষণ কৰিম। মই ভাৰতৰ প্ৰভুত্ব আৰু অখণ্ডতা অক্ষুণ্ণ ৰাখিম আৰু মই গ্ৰহণ কৰিবলৈ ওলোৱা কৰ্তব্য শ্ৰদ্ধাপূৰ্বক নিৰ্বাহন কৰিম।
ಇನ್ನು ನಮ್ಮ ಕನ್ನಡದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇವರು ಸಂಸ್ಕೃತದಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದು ಬಹಳ ಸದ್ದು ಮಾಡ್ತು. ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಂಸ್ಕೃತ ಪ್ರಮಾಣ ವಚನ ಯಾಕೆ ಸ್ವೀಕರಿಸಿದ್ರು? ಕರ್ನಾಟಕದವರಾಗಿ ಕನ್ನಡದಲ್ಲಿ ಸ್ವೀಕರಿಸಬೇಕಿತ್ತು. ಎಲ್ಲ ಸಂಸದರು HD Kumaraswamy, Somanna ಅವರು, ಎಲ್ಲ ಈ ಬೇರೆ ಸಂಸದರು ತೇಜಸ್ವಿ ಸೂರ್ಯ ಇಂದ ಹಿಡ್ಕೊಂಡು ಎಲ್ಲರೂ ಕೂಡ ಕನ್ನಡದಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದಾಗ ಕಾಗೇರಿ ಅವರು ಯಾಕೆ ಸಂಸ್ಕೃತದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು? ಇದು ಚರ್ಚೆ ಶುರುವಾಯಿತು. ಹಾಗೇನೆ ಇದಕ್ಕೆ ವಿರೋಧ ಕೂಡ ವ್ಯಕ್ತ ಆಯಿತು. ಆದರೆ ಕೆಲವರು ತಮ್ಮ ಸಂಸ್ಕೃತಿಯ ಪ್ರತೀಕವಾಗಿ ಬೇರೆ ಭಾಷೆಯಲ್ಲಿ, ತಮ್ಮ ಮನೆ ಭಾಷೆಯಲ್ಲಿ ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಿರಬಹುದು. ಹಾಗಾಗಿ ವಿವಾದಗಳ ಜೊತೆಗೇನೆ ಒಂದಷ್ಟು ವಿಶೇಷಗಳು ಕೂಡ ಈ ಬಾರಿಯ ಲೋಕಸಭಾ ಸದಸ್ಯರ ಪ್ರಮಾಣ ವಚನದಲ್ಲಿ ಇತ್ತು ಅಂತ ಹೇಳ್ಬೋದು.
ಹೆಗಡೆ ಕಾಗೇರಿ ಲೋಕಸಭಾಯಾಃ ಸದಸ್ಯತ್ವೇನ ನಿರ್ವಾಚಿತಃ.
ನಿಶ್ಚಯೇನ ಪರಮೇಶ್ವರಸ್ಯ ನಾಮ್ನಾ ಶಪೆ ಯದಹಂ ವಿಧಿನಾ ಸ್ಥಾಪಿತಂ ಭಾರತಸ್ಯ ಸಂವಿಧಾನಂ ಪ್ರತಿ ಸತ್ಯಾಂ ಶ್ರದ್ಧಾಂ ನಿಷ್ಠಾಂ ಚ ಧಾರಯಿಷ್ಯೆ. ಯದಹಂ ಭಾರತಸ್ಯ ಸಂಪೂರ್ಣಂ ಪ್ರಜಾಪ್ರಭುತ್ವ ಸಂಪನ್ನತಾಂ ಅಖಂಡತಾಂ ಚ ರಕ್ಷಿಷ್ಯಾಮಿ ತಥಾ ಯತ್ಪದಂ ಗ್ರಹೀತುಂ ಅಹಂ ಉದ್ಯತೋಸ್ಮಿ ತಸ್ಯ ಕರ್ತವ್ಯಾನಿ ಶ್ರದ್ಧಾಪೂರ್ವಕಂ ನಿರ್ವಕ್ಷ್ಯಾಮಿ.